ಚೂಚು ಮತ್ತು ಗೆಳೆಯರ ಕತೆಗಳು.
ಅದು ಒಂದು ಭಾನುವಾರದ ಬೆಳಿಗ್ಗೆ. ಚೂಚು ಪಾರ್ಕ್ನಲ್ಲಿ ಆಟ ಆಡ್ತಾ ಇದ್ಲು. ಆಗ ಅವಳಿಗೆ ಒಂದು ವಿಚಿತ್ರ ಶಬ್ದ ಕೇಳಿಸ್ತು.
ಆ, ಏನಿದು ವಿಚಿತ್ರ ಶಬ್ದ? ಈ ಪಾರ್ಕ್ನಲ್ಲಿ ಯಾವ್ದೋ ಪ್ರಾಣಿ ಕೂಗ್ತಾ ಇದೆ ಅನ್ಸುತ್ತೆ.
ಚೂಚು ತಿರುಗ್ ನೋಡ್ದಾಗ ಅಲ್ಲೊಂದು ಅಳಿಲ್ ಕಾಣಿಸ್ತು.
ಹಲೋ ಪುಟಾಣಿ, ನಿನ್ನ ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ಆದ್ರೆ ನಿನ್ ಮುಖದಲ್ಲಿ ಯಾಕೋ ಖುಷಿ ಕಾಣಿಸ್ತಾ ಇಲ್ಲ. ನೀನ್ ಅಳ್ತಾ ಇದೀಯಾ ಅನ್ಸತ್ತೆ. ಓ, ನಿನ್ ಕಾಲಿಗೆ ಗಾಯ ಆಗಿದೆ ಅಲ್ವಾ?
ಅಳಿಲಿನ್ ಕಾಲಿಗೆ ಗಾಯ ಆಗಿರೋದನ್ನ ನೋಡಿ ಚೂಚು ಅದನ್ನ ಕೈಯಲ್ಲೆತ್ಕೊಂಡು ಅಲ್ಲಿಂದ ಹೊರಟ್ಬಿಟ್ಲು.
ಭಯ ಪಡ್ಬೇಡ ಪುಟಾಣಿ, ನಿನ್ ಗಾಯ ವಾಸಿ ಮಾಡೋರ್ ಹತ್ರ ನಾನ್ ನಿನ್ನ ಕರ್ಕೊಂಡು ಹೋಗ್ತೀನಿ.
ಅವಳು ಪಾರ್ಕಿನ್ ಗೇಟಿನ್ ಕಡೆ ಹೋಗ್ತಿರುವಾಗ ಕಸ್ಲಿ ಅವಳನ್ನ ಜೋರಾಗಿ ಕರ್ದ.
ಚೂಚು, ನಿಂತ್ಕೋ.
ಆದ್ರೆ ಚೂಚೂಗೆ ಅವನ್ ಕೂಗಿದ್ದು ಕೇಳಿಸ್ಲಿಲ್ಲ. ಚೂಚು ಆ ಅಳಿಲನ್ನ ವೆಟರ್ನರಿ ಡಾಕ್ಟರ್ ಹತ್ರ ಕರ್ಕೊಂಡ್ ಬಂದ್ಲು. ವೆಟರ್ನರಿ ಡಾಕ್ಟರ್ ಅಂದ್ರೆ ಪ್ರಾಣಿಗಳ್ ಡಾಕ್ಟರ್ ಅಂತ ಅರ್ಥ.
ಡಾಕ್ಟ್ರೇ, ನನ್ಗೆ ಪಾರ್ಕ್ನಲ್ಲಿ ಈ ಅಳಿಲ್ ಸಿಕ್ತು. ಇದ್ರ ಕಾಲಿಗೆ ಗಾಯ ಆಗಿದೆ ಅನ್ಸುತ್ತೆ.
ಒಳ್ಳೆ ಕೆಲ್ಸ ಮಾಡ್ದೆ ಚೂಚು. ಈ ಅಳಿಲಿಗೆ ತುಂಬಾ ನೋವಾಗ್ತಿದೆ.
ಡಾಕ್ಟರ್ ಚೂಚು ಹತ್ರ ಮಾತಾಡ್ತಿರುವಾಗ ಕಸ್ಲಿ ಅಲ್ಲಿಗ್ ಬಂದ.
ಚೂಚು, ಆ ಚಿಕ್ಕ ಅಳಿಲು ನಂದು, ವಾಪಸ್ ಕೊಡು ಅದನ್ನ.
ನನ್ನ ಕ್ಷಮ್ಸು ಕಸ್ಲಿ, ನಂಗದ್ ಗೊತ್ತಿರ್ಲಿಲ್ಲ ಅದು ಅಳ್ತಾ ಇತ್ತು ಅಂತ ಇಲ್ಲಿ ಕರ್ಕೊಂಡ್ ಬಂದೆ. ನೋಡು, ಅದ್ರ ಕಾಲಿಗೆ ಗಾಯ ಆಗಿದೆ.
ಅದ್ ನನ್ಗೂ ಗೊತ್ತು. ನಾನದನ್ ಬೋನಲ್ಲಿ ಹಾಕುವಾಗ ಅದು ತಪ್ಪಿಸ್ಕೊಳಕ್ ಪ್ರಯತ್ನ ಮಾಡ್ತು, ಅದಕ್ಕೆ ಗಾಯ ಆಗಿದೆ ಅಷ್ಟೇ.
ಕಸ್ಲಿ, ನೀನ್ ಆ ಥರ ಮಾಡ್ಬಾರ್ದಿತ್ತು. ಪುಟ್ಟ ಪ್ರಾಣಿಗಳಿಗೆ ಹಿಂಸೆ ಕೊಡೋದು ಮತ್ತೆ ಬೋನಲ್ ಹಾಕೋದೆಲ್ಲ ತಪ್ಪು.
ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ ಮಕ್ಕಳ. ಮೊದ್ಲು ಆ ಅಳಿಲ್ಗೆ ಸಹಾಯ ಮಾಡೋಣ.
ಡಾಕ್ಟರು ಆ ಅಳಿಲಿನ್ ಕಾಲಿನ್ ಮೇಲೆ ನಿಧಾನವಾಗಿ ಔಷಧಿ ಹಚ್ಚಿದ್ರು. ಆಮೇಲೆ ಅದಕ್ಕೆ ಹೊಸ ಬ್ಯಾಂಡೇಜ್ ಹಾಕಿದ್ರು.
ಸ್ವಲ್ಪ ಹೊತ್ತಲ್ಲೇ ಅಳಿಲಿಗ್ ನೋವು ಕಮ್ಮಿಯಾಗಿ ಸ್ವಲ್ಪ ಸಮಾಧಾನ ಆಯ್ತು. ಆಮೇಲೆ ಡಾಕ್ಟರು ಕಸ್ಲಿಗ್ ಹೇಳಿದ್ರು,
ಚೂಚು ಸರಿಯಾಗೆ ಹೇಳಿದ್ಲು ಕಸ್ಲಿ, ಪ್ರಾಣಿಗಳಿಗೆ ತೊಂದರೆ ಕೊಡೋದು ಒಳ್ಳೇದಲ್ಲ. ನಿನ್ನಿಂದ ಆ ಅಳಿಲ್ಗೆ ತುಂಬಾನೇ ನೋವಾಗಿದೆ. ಮತ್ತೆ ಆ ಅಳಿಲ್ನ ಮನೆ ಇರೋದು ಮರದ ಮೇಲೆ, ನಿನ್ ಬೋನ್ ಒಳಗಲ್ಲ. ಚೂಚು, ನನಗನ್ಸುತ್ತೆ ಈ ಪುಟ್ಟ ಅಳಿಲ್ನ ನೀನು ಅದ್ರ ಮನೆಗೆ ತಲುಪಿಸ್ಬೇಕು ಅಂತ.
ಹಾ,
ಚೂಚು ಅದನ್ನ ಜೋಪಾನ್ವಾಗಿ ಎತ್ಕೊಂಡು ಪಾರ್ಕಿನ್ ಕಡೆಗ್ ಹೋದ್ಲು. ಆ ಅಳಿಲನ್ನ ಒಂದು ಮರದ್ ಕೆಳಗ್ ಬಿಟ್ಲು. ಅಲ್ಲಿ ಬೇರೆ ಅಳಿಲ್ಗಳು ಆಟ ಆಡ್ತಿದ್ವು.
ನಿನ್ ಮನೆ ಬಂದ್ಬಿಡ್ತು ಪುಟಾಣಿ, ಜೋಪಾನ.
ಆ ಅಳಿಲು ಎಷ್ಟು ಖುಷಿಯಾಗಿದೆ ಅನ್ನೋದನ್ನ ಚೂಚು ಕಸ್ಲಿಗೆ ತೋರ್ಸುದ್ಲು.
ಕಸ್ಲಿ, ನೋಡಿಲ್ಲಿ, ಈ ಅಳಿಲು ಅದ್ರ ಫ್ರೆಂಡ್ಸ್ ಜೊತೆ ತುಂಬಾ ಖುಷಿಯಾಗಿದೆ ಅನ್ನಿಸ್ತಿಲ್ವಾ?
ನಿನ್ ಮಾತು ನಿಜ ಚೂಚು. ನಾನು ಆ ಅಳಿಲಿಗೆ ತೊಂದರೆ ಕೊಡ್ಬಾರ್ದಿತ್ತು. ಇನ್ ಮುಂದೆ ನಾನು ಯಾವ ಪ್ರಾಣಿಗೂ ತೊಂದರೆ ಕೊಡೋದಿಲ್ಲ.
ಚೂಚು ಸಹಾಯದಿಂದ ಆ ಅಳಿಲು ಮತ್ತೆ ತನ್ನ ಫ್ರೆಂಡ್ಸ್ ಜೊತೆ ಖುಷಿಯಾಗಿ ಆಟ ಆಡ್ತಿತ್ತು. ಮತ್ತೆ ಕಸ್ಲಿ ತನ್ ಮಾತುಳಿಸ್ಕೊಂಡ. ಅವತ್ತಿಂದ ಅವನು ಯಾವ ಪ್ರಾಣಿಗೂ ತೊಂದ್ರೆ ಕೊಡ್ಲಿಲ್ಲ. ಕಸ್ಲಿ ತುಂಬಾ ತುಂಬಾನೇ ತುಂಟ ಹುಡುಗ. ಅವನಿಗೆ ಒಳ್ಳೆ ಕೆಲ್ಸ ಮಾಡೋದು ಹೇಗೆ ಅಂತಾನೇ ಗೊತ್ತಿರ್ಲಿಲ್ಲ. ಅವನು ಆಗಾಗ ತನ್ನ ಕೈಗಳನ್ನ ತೊಂದ್ರೆ ಕೊಡೋಕೆ ಬಳಸ್ತಿದ್ದ. ಕೆಲವು ಸಲ ಅವನ ಕೈಗಳ ಮೂಲಕ ಗೆಳೆಯರನ್ನ ಅಳಿಸ್ತಿದ್ದ. ಒಂದಿನ ಆಟದ ಕೋಣೆನಲ್ಲಿ ಕಸ್ಲಿ ಒಂದು ಟ್ರಕ್ನ ಗೊಂಬೆ ತಗೊಂಡು ಅವನ ಗೆಳೆಯನಿಗೆ ಗುದ್ಬಿಟ್ಟ.
ಆ
ಮ್ಯಾವ್.
ಕೆಲವು ಸಲ ಅವನು ತನ್ನ ಕೈಯಲ್ಲಿ ಕ್ರೆಯಾನ್ ಹಿಡ್ಕೊಂಡು ಬಿಳಿ ಗೋಡೆ ತುಂಬಾ ಗೀಚ್ ಬಿಡ್ತಿದ್ದ. ಇನ್ನೂ ಕೆಲವು ಸಲ ಕೈಗಳ ಮೂಲಕ ಬೇರೆಯವರ ವಸ್ತುಗಳನ್ನ ಹಾಳ್ ಮಾಡ್ತಿದ್ದ. ಹಾಗಾಗಿ ಬೇರೆ ಮಕ್ಕಳು ಅವನ್ ಜೊತೆ ಸೇರ್ತಾ ಇರ್ಲಿಲ್ಲ.
ನೀನ್ ನನ್ ಜೊತೆ ಆಡೋಕ್ ಬರ್ತ್ಯಾ? ನಾನ್ ಬರಲ್ಲ.
ಕಸ್ಲಿಗೆ ಇದ್ರಿಂದ ಕೋಪ ಬಂತು. ಅವನು ಇನ್ನೂ ಜಾಸ್ತಿ ತೊಂದ್ರೆ ಕೊಡೋಕೆ ಶುರು ಮಾಡ್ದ.
ಒಂದಿನ ಮಕ್ಳೆಲ್ಲ ಸೇರ್ಕೊಂಡು ಅವ್ರ ಟೀಚರ್ ಹತ್ರ ದೂರ್ ಕೊಡೋಕೆ ಹೋದ್ರು.
ಡೋರತಿ ಮಿಸ್, ಕಸ್ಲಿ ನಮ್ಗೆಲ್ಲ ತುಂಬಾ ತೊಂದರೆ ಕೊಡ್ತಾನೆ.
ಅವನ್ ಎಲ್ಲಾದ್ನೂ ಕಿತ್ ಹಾಳ್ ಮಾಡ್ತಾನೆ.
ದಯವಿಟ್ಟು ಏನಾದ್ರೂ ಮಾಡಿ Dorothy miss.
Hmm.
ತನ್ನ ಕೈಗಳನ್ನ ಬಳಸಿ ಎಲ್ಲಾರನ್ನೂ ಸಂತೋಷ ಪಡಿಸೋದು ಹೇಗೆ ಅಂತ ಕಸ್ಲಿಗೆ ಕಲ್ಸೋದಕ್ಕೆ ಡಾರ್ತಿ ಮಿಸ್ಸಿಗೆ ಒಂದು ಐಡಿಯಾ ಹೊಳೀತು. ಅವರು ಸ್ವಲ್ಪ ಹೂಗಳನ್ನ ತಗೊಂಡು ಆಡ್ತಾ ಇದ್ದ ಎಲ್ಲಾ ಮಕ್ಳಿಗೂ ಕೊಡ್ತಾ ಬಂದ್ರು. ಡಾರ್ತಿ ಮಿಸ್ ಹೂ ಕೊಟ್ಟಾಗ ಮಕ್ಕಳು ಖುಷಿ ಪಡೋದನ್ನ ನೋಡಿ ಕಸ್ಲಿಗೆ ತುಂಬಾನೇ ಆಶ್ಚರ್ಯ ಆಗ್ತಿತ್ತು.
ಹಾ
ಆಮೇಲೆ ಡಾರ್ತಿ ಮಿಸ್ ತುಂಬಾ ಚೆನ್ನಾಗಿ ಒಂದು ಹೂವಿನ ಚಿತ್ರನ ಬಿಡಿಸಿದ್ರು. ಚಿತ್ರ ನೋಡಿ ಎಲ್ರೂ ಖುಷಿ ಪಡ್ತಾ ಇರೋದನ್ನ ಕಸ್ಲಿ ಗಮನಿಸ್ದ.
ಹಾ
ಆಮೇಲೆ ಡಾರ್ತಿ ಮಿಸ್ ತಮ್ಮ ಕೈಗಳನ್ನ ಬಳಸಿ ಮಕ್ಕಳನ್ನ ತಬ್ಕೊಂಡ್ರು. ಕೈಗಳಿಂದ ಎಷ್ಟೆಲ್ಲಾ ಸಂತೋಷ ಕೊಡಬಹುದು ಅಂತ ಕಸ್ಲಿಗೆ ಅರ್ಥ ಆಯ್ತು.
I love you ಮುದ್ದು ಪುಟ್ಟ.
We love you Miss Dorothy.
ಒಂದಿನ ಎಲ್ಲಾ ಮಕ್ಕಳು ಕೈ ಕೈ ಹಿಡ್ಕೊಂಡು ಡಾನ್ಸ್ ಮಾಡಿ ಅಂತ ಡಾರ್ತಿ ಮಿಸ್ ಹೇಳಿದ್ರು. ಆ ಡ್ಯಾನ್ಸಲ್ಲಿ ಸೇರ್ಕೊಂಡಿದ್ದ ಕಸ್ಲಿಗೆ ಇದ್ರಲ್ಲಿ ತುಂಬಾನೇ ಖುಷಿ ಇದೆ ಅಂತ ಗೊತ್ತಾಯ್ತು. ಡಾರ್ತಿ ಮಿಸ್ ತಮ್ಮ ಕೈಗಳನ್ನ ಬಳಸಿ ಹೂ ಗಿಡಗಳಿಗೆ ನೀರ್ ಹಾಕೋದನ್ನ ಕಸ್ಲಿ ನೋಡ್ದ. ಆ ಗಿಡಗಳು ಹೂ ಬಿಟ್ಟು ನಗೋದನ್ನ ಅವನು ಗಮನಿಸ್ದ. ಒಂದಿನ ಕಸ್ಲಿ ಒಬ್ಬ ಹುಡುಗಿನ ತಳ್ಳೋಕ್ ಹೋದ. ಆದ್ರೆ ಡಾರ್ತಿ ಮಿಸ್ ತಮ್ಮ ಕೈಯಲ್ಲಿ ಏನೆಲ್ಲ ಒಳ್ಳೆ ಕೆಲ್ಸ ಮಾಡಿದ್ರು ಅನ್ನೋದನ್ನ ನೆನ್ಪಿಸ್ಕೊಂಡು ಸುಮ್ನಾದ. ತಮ್ಮ ಕೈಗಳಲ್ಲಿ ಸಣ್ಣ ಸಣ್ಣ ಕೆಲಸಗಳನ್ನ ಮಾಡಿ ಡಾರ್ತಿ ಮಿಸ್ ಎಲ್ರನ್ನೂ ಎಷ್ಟು ಖುಷಿ ಪಡಿಸ್ತಾರೆ ಅನ್ನೋದನ್ನ ಕಸ್ಲಿ ಗಮನಿಸ್ತಿದ್ದ. ಅವರು ಮಿಲ್ಕ್ ಶೇಕ್ ಮಾಡಿ ಎಲ್ರಿಗೂ ಕೊಡ್ತಾ ಇದ್ರು. ಬಿಸ್ಕೆಟ್ಗಳಿಗೆ ಬೇರೆ ಬೇರೆ ತರಹದ ಶೇಪ್ ಕೊಡ್ತಿದ್ರು. ಕೈಗಳನ್ನ ಚಿಟ್ಟೆ ತರ ಮಾಡಿ ಆ ಕಡೆ ಈ ಕಡೆ ಆಡಿಸ್ತಾ ಇದ್ರು. ಆಕಾಶದಲ್ಲಿ ಗಾಳಿಪಟ ಹಾರಿಸ್ತಿದ್ರು ಮತ್ತೆ ಮಕ್ಳಿಗೆ ಫ್ಲೈಯಿಂಗ್ ಕಿಸ್ ಕೊಡ್ತಿದ್ರು.
ಹ್ಮ್.
ಕೈಗಳಿಂದ ಇಷ್ಟೆಲ್ಲ ಖುಷಿ ಕೊಡಬಹುದು ಅನ್ನೋದನ್ನ ಡಾರ್ತಿ ಮಿಸ್ ತೋರಿಸ್ಕೊಟ್ಟಿದ್ದು ಕಸ್ಲಿಗೆ ನಂಬೋಕೆ ಆಗ್ಲಿಲ್ಲ. ಒಂದಿನ ಡಾರ್ತಿ ಮಿಸ್ ಕಸ್ಲಿನ ಕರೆದ್ರು.
ಕಸ್ಲಿ, ನಮ್ ಕೈಗಳಿಂದ ಏನೆಲ್ಲ ಅದ್ಭುತ ಕೆಲ್ಸಗಳನ್ನ ಮಾಡ್ಬೋದು ಅಂತ ನೀನ್ ನೋಡಿದ್ಯಾ ಅನ್ಕೊಂಡಿದೀನಿ.
ನಾವು ನಮ್ ಕೈಗಳನ್ನ ಸಹಾಯ ಮಾಡೋಕೆ, ಪ್ರೀತಿಸೋಕೆ, ಹಾಗೆ ಹಂಚೋಕೆ, ಆರೈಕೆ ಮಾಡೋಕೆ, ಆದ್ರೆ ಬೇರೆಯವ್ರಿಗೆ ತೊಂದರೆ ಕೊಡೋಕಲ್ಲ. ನೀನು ನಿನ್ ಕೈಗಳನ್ನ ಒಳ್ಳೆ ಕೆಲ್ಸಕ್ಕೆ ಉಪಯೋಗಿಸಿದ್ರೆ ಎಲ್ರೂ ನಿನ್ನ ಇಷ್ಟಪಡ್ತಾರೆ.
ಸರಿಯಾಗಿ ಹೇಳಿದ್ರಿ ಡಾರ್ತಿ ಮಿಸ್. ನಮ್ ಕೈ ಇರೋದು ಹೆಲ್ಪ್ ಮಾಡೋದಕ್ಕೆ, ಪ್ರೀತಿಸೋದಕ್ಕೆ, ಹಂಚೋದಕ್ಕೆ, ಕೇರ್ ಮಾಡೋದಕ್ಕೆ. ಇವತ್ತಿಂದ ನಾನು ನನ್ ಕೈಗಳನ್ನ ಒಳ್ಳೆ ಕೆಲ್ಸ ಮಾಡೋದಕ್ಕೆ ಬಳಸ್ತೀನಿ.
ಕಸ್ಲಿ ತನ್ನ ಕೈಗಳಿಂದ ಒಳ್ಳೆ ಕೆಲ್ಸ ಮಾಡೋಕೆ ಶುರು ಮಾಡ್ದ. ಅವನಿಗೆ ಒಳ್ಳೆ ಗೆಳೆಯರ್ ಕೂಡ ಸಿಕ್ರು.
ಓ, ನಮ್ಮಮ್ಮನ್ ನೋಡಿ, ಅವರಿಗೆ ತುಂಬಾ ಸುಸ್ತಾಗಿದೆ. ಆದ್ರೂ ಅವರು ಎಲ್ರಿಗೂ ಇಷ್ಟವಾದ ಅಡ್ಗೆನೇ ಮಾಡ್ತಾ ಇದ್ದಾರೆ. ಮತ್ತೆ ಮನೆ ಕೆಲ್ಸ ಎಲ್ಲಾನು ಅವರೊಬ್ರೇ ಮಾಡ್ತಾ ಇದ್ದಾರೆ.
ಅದ್ರಲ್ಲೂ ಊಟಕ್ಕಿಂತ ಮುಂಚೆ ಕೈ ತೊಳಿಲೇಬೇಕು. ಹಾಗ್ ಮಾಡೋದ್ರಿಂದ ನೀನು ಕ್ರಿಮಿಗಳಿಂದ ದೂರ ಇರ್ತೀಯ, ಆರೋಗ್ಯವಾಗಿಯೂ ಇರ್ತೀಯ.
ಫ್ರೆಂಡ್ಸ್, ನನ್ ಹತ್ರ ಇರೋ ಗೊಂಬೆಗಳನ್ನ ನೀವು ತಗೊಳ್ಳಿ. ನನ್ ಹತ್ರ ತುಂಬಾ ಬೊಂಬೆ ಇವೆ. ನಾನವನ್ನ ನಿಮ್ ಜೊತೆ ಹಂಚ್ಕೋಬೇಕು ಅಂತ ಇದ್ದೀನಿ.
ಕಸ್ಲಿಗೆ ಅವನ್ ತಪ್ಪಿನ ಅರಿವಾಯ್ತು.
ನನ್ನ ಐಸ್ ಕ್ರೀಮ್ ಎಲ್ಲ ನೆಲಕ್ ಬಿದ್ದೋಯ್ತು. ಈಗ ನನ್ ಕೋನಲ್ಲಿ ಒಂದೇ ಒಂದ್ ಸ್ಕೂಪ್ ಐಸ್ ಕ್ರೀಮ್ ಕೂಡ ಇಲ್ಲ.